ಕರ್ನಾಟಕ ಜನತೆಗೆ ಎ.ವಿ. ನಾಗರಾಜ್ ಮಾಡುವ ನಮಸ್ಕಾರಗಳು. ಶ್ರೀರಾಂಪುರ ಕಾಲೋನಿ, ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಈಗಾಗಲೇ ನೀವು ತಮ್ಮಲ್ಲಿ ತಿಳಿಸಿದ್ದರು ಹೇಳೋ ಏನಂದರೆ, ಒಂದು ಗಣೇಶ ದೇವಸ್ಥಾನದಲ್ಲಿ ಅದೇ ಆವರಣದ ಅಡಿಯಲ್ಲಿ 3 ಕಲ್ಯಾಣ ಮಂಟಪಗಳನ್ನ ಮಾಡ್ತಾಯಿದ್ವಿ. ಇದು ಜೊತೆ ಜೊತೆಯಲ್ಲಿ ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು ಬೇಕು ಅಂದರೆ ಸಂಗಾತಿಯನ್ನು ಹುಡುಕುತ್ತಿದ್ದೀರಾ? ಇದು ನಿಮ್ಮ ಬಾಗಿಲಿಗೆ ನಮ್ಮದೊಂದು ಪ್ರಾಮಾಣಿಕ ಪ್ರಯತ್ನ. ಸಂಗಾತಿ ಸಂದೇಶ ಇದಕ್ಕೆ ತಾವೆಲ್ಲ ಮಾಹಿತಿಗಳನ್ನ ಕೊಟ್ಟರೆ ನಾನು ತಮಗೆ ಸೂಕ್ತವಾದ ವರಗೆ ವಧು, ವಧುಗೆ ವರ ಕಲ್ಪಿಸಿಕೊಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.